ಇದು ನೋಡಿ DL ದೆಲ್ಲಿಯ ಗಾಡಿ ಅಂತೇಳಿ ಅನಿಸುತ್ತೆ. ಇದರ ಪ್ಲೇಟ್ ನಂಬರ್ ಪ್ಲೇಟ್ ನೋಡಿದಾಗ ಗೊತ್ತಾಗುತ್ತೆ, ಇಂಡಿಯಾ DL 1CS 9492 ಅನ್ನುವಂತಹ ಗಾಡಿ, BMW ಗಾಡಿ. ಸೊಲ್ಮೆಲು and welcome to our YouTube family Kudla rampage. ಒಂದಷ್ಟು ಜನ ಐಷಾರಾಮಿ ಜೀವನ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಐಷಾರಾಮಿ ಗಾಡಿಗಳನ್ನು ತೆಗೆದುಕೊಳ್ತಾರೆ. ಅದೇ ರೀತಿ ನಮಗೆ BMW ಬೆನ್ಸಲ್ಲಿ ಓಡಾಡಬೇಕು ಅನ್ನುವಂಥ ವಿಚಾರದಲ್ಲಿ ಆಸೆಗಳನ್ನು, ಕನಸುಗಳನ್ನು ಕೂಡ ಇಟ್ಕೊಳ್ತಾರೆ. ಐಷಾರಾಮಿ ಗಾಡಿಯಲ್ಲಿ ಬಂದಾಗ ನಮ್ಮ ಪ್ರೆಸ್ಟೇಜ್ ಕೂಡ ಜಾಸ್ತಿ ಆಗುತ್ತೆ ಅನ್ನುವಂಥ ವಿಚಾರದಲ್ಲಿ ಕೆಲವರು ಯೋಚನೆ ಮಾಡಿಕೊಂಡು ಇರ್ತಾರೆ. ಮುಖ್ಯವಾಗಿ ಜಾಸ್ತಿ ಜನರು ತೆಗೆದುಕೊಳ್ಳುವಂಥದ್ದು ಯಾಕೆ ಅಂತೇಳಿದರೆ, ಇಂಥ ದೊಡ್ಡ ದೊಡ್ಡ 50-60 ಲಕ್ಷ ಕೋಟಿ ಬಜೆಟ್ ಹಾಕಿ ಇಂಥ ಗಾಡಿಯನ್ನು ಯಾಕೆ ತೆಗೆದುಕೊಳ್ತಾರೆ ಅಂತ ಹೇಳಿದರೆ, ನಮಗೆ ಸೇಫ್ಟಿ ಬೇಕು ಅನ್ನುವಂಥ ವಿಚಾರದಲ್ಲಿ. ಆದರೆ ಇವತ್ತು ನಡೆದಂತಹ ಘಟನೆ ನಿಮಗೆ ಖಂಡಿತವಾಗ್ಲೂ ಊಹಿಸೋಕ್ಕೂ ಕೂಡ ಸಾಧ್ಯ ಇಲ್ಲ. ಇದಕ್ಕಿಂತ ಮುಂಚೆ ಸುರತ್ಕಲ್ಲಲ್ಲೂ ಕೂಡ ನಡೆದಿತ್ತು. ಇದು ಎರಡನೇ ಬಾರಿಗೆ BMW ಹೊತ್ತಿ ಹುರಿದು ಕರಕಲಾಗಿರುವಂತಹ ಘಟನೆ ಸಹ್ಯಾದ್ರಿ ಕಾಲೇಜಿನ ಎದುರುಗಡೆ. ಅದು Sahyadri college exact opposite ರೋಡಲ್ಲಿ BC ರೋಡಿನಿಂದ ಬಂದಂತಹ BMW car ಏನಿದೆ ಅದು ಹೊತ್ತಿ ಹುರಿದಿರುವಂಥದ್ದು. ಈ ಪ್ಲೇಸಲ್ಲಿ ನಿಮಗೆ ನೋಡಿದರೆ ಗೊತ್ತಾಗುತ್ತೆ ಯಾವ ರೀತಿ ಹೊತ್ತಿ ಹುರಿದಿದೆ ಅಂಥೇಳಿ. BMW ಕಾರಿನ ಏನೂ ಕೂಡ ಉಳಿದಿಲ್ಲ. ಇದು ನೋಡಿ DL ದೆಲ್ಲಿಯ ಗಾಡಿ ಅಂತೇಳಿ ಅನಿಸುತ್ತೆ. ಇದರ ಪ್ಲೇಟ್ ನಂಬರ್ ಪ್ಲೇಟ್ ನೋಡಿದಾಗ ಗೊತ್ತಾಗುತ್ತೆ, ಇಂಡಿಯಾ DL 1CS 9492 ಅನ್ನುವಂತಹ ಗಾಡಿ, BMW ಗಾಡಿ 1CS 9492. ಇದು ದೆಹಲಿಯಿಂದ ಬಂದಂಥ ಗಾಡಿ ಅಂತೇಳಿ ಕಾಣುತ್ತೆ. ಸೊ ದೆಹಲಿಯಿಂದ ಮಂಗಳೂರಿಗೆ ಯಾಕೆ ಬಂದರು ಅನ್ನುವಂಥ ವಿಚಾರದಲ್ಲಿ ಗೊತ್ತಿಲ್ಲ. ಮೂಲಗಳು ಹೇಳುವ ಪ್ರಕಾರ ಇವರು ಸರ್ವೀಸಿಗೆ ಬಂದಿದ್ದಾರೋ ಅನ್ನುವಂಥ ವಿಚಾರದಲ್ಲಿ ಹೇಳಕ್ ಅಂತ ಹೇಳಿದ್ರೆ ಮಂಗಳೂರಲ್ಲಿ ಸರ್ವೀಸ್ ಮಾಡೋಕೆ ಬಂದಿದ್ರು ಅನ್ನುವಂಥ ವಿಚಾರದಲ್ಲಿ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ. ಅಂದರೆ ಮಂಗಳೂರಲ್ಲೇ ಇವರ ಗಾಡಿ ಸುಡಬೇಕು ಅನ್ನೋ ಅಂತ ಏನು ಬ್ರಹ್ಮ ಬರ್ದಿದ್ನು ಅನ್ನುವಂಥ ವಿಚಾರದಲ್ಲಿ ಗೊತ್ತಿಲ್ಲ. ನೋಡಿ, ಎಲ್ಲ ಸುಟ್ಟು ಕರಕಲಾಗಿದೆ, ಇಲ್ಲಿ ಏನೂ ಕೂಡ ಉಳಿದಿಲ್ಲ. ಇಲ್ಲಿ ಒಂದಷ್ಟು ಸರಿಗೆ ಆಗಿರ್ಬೋದು, ನೋಡಿ ಇದು ಆಗಿರ್ಬೋದು, ಇದು ಫ್ಯೂಲ್ನ ಟ್ಯಾಂಕ್ನ ಒಳಗಡೆ ಇರುತ್ತೆ ಅಲ್ವಾ, ಅದೆಲ್ಲ ಸುಟ್ಟು ಕರಕಲಾಗಿರುವಂಥದ್ದು. ಮತ್ತು ಇಲ್ಲಿ ಬೋರ್ಡ್ ಆಗಿರ್ಬೋದು, ಒಂದಷ್ಟು ಎಲೆಕ್ಟ್ರಿಕ್ ಬೋರ್ಡ್ ಇದೆ. ಸೊ ಅದು ಇಲ್ಲಿಯ ಸರಿಗೆ ಎಲ್ಲನೂ ಸುಟ್ಟು ಕರಕಲಾಗಿರುವಂಥದ್ದು. ಎಷ್ಟೇ ಹಣ, ಎಷ್ಟೇ ಕೋಟಿಗಟ್ಟೆ ಕೊಟ್ಟಲು ಇದು ಸರಿಗೆ ನೋಡಿ ನೋಡಿ ನೋಡಿ, ಇದು ಸರಿಗೆ ಕೂಡ ನೋಡಿ ಸುಟ್ಟು ಕರಕಲಾಗಿದೆ, ಸುಟ್ಟು ಕರಕಲಾಗಿದೆ. ಆದರೆ ನಂಬರ್ ಪ್ಲೇಟ್ ಏನೂ ಆಗಿಲ್ಲ, ಅದೊಂದು ಭಯಂಕರ ಗಟ್ಟಿ ಇದೆ. ಇಂಡಿಕೇಟರ್ನ ಲೈಟ್ ಇರುತ್ತೆ ಅಲ್ವಾ, ಇಂಡಿಕೇಟರ್ ಇರುತ್ತೆ ಅಲ್ಲ, ಅದು ಕೂಡ ಹೊತ್ತಿ ಉರಿದಿದೆ. ಲಕ್ಷಗಟ್ಟಲೆ ಕೋಟಿಗಟ್ಟಲೆ ನಾವು ಕೊಟ್ಟು ಹಣವನ್ನು ಹಾಕಿ ಸೇಫ್ಟಿ ಸಿಗಬೇಕು, ಸೇಫ್ಟಿಗೋಸ್ಕರ ನಾವು ಇಂಥ ದೊಡ್ಡ ದೊಡ್ಡ ಗಾಡಿಯನ್ನು ತಗೊಳ್ತೀವಿ. ಆದರೆ ಇಲ್ಲಿ ಏನೂ ಉಳಿದಿಲ್ಲ, ಬರೀ ಉರಿದಿರುವಂಥದ್ದು, ಇದರ ಒಳಗಡೆ ಇರುವಂತಹ ಕಸ. 7-8 ಲಕ್ಷದ ಗಾಡಿ ಅಥವಾ 10 ಲಕ್ಷದ ಗಾಡಿ ಆದರೆ ಒಂದು 5-6 ಗಾಡಿ ಬರುತ್ತೆ ನಮಗೆ. ಸೊ ಅಂಥದ್ರಲ್ಲಿ 5-6 ಗಾಡಿಯ ಬೆಲೆ ಒಂದು BMWಗೆ ಕೊಡ್ತಾರೆ ಅಂತ ಹೇಳಿದ್ರೆ ಯೋಚನೆ ಮಾಡಿ, ಈ ರೀತಿ ಸುಟ್ಟು ಕರಕಲಾಗುತ್ತೆ ಅನ್ನುವಂಥ ವಿಚಾರದಲ್ಲಿ. ಒಂದು ವೇಳೆ ನೀವು ಯೋಚನೆ ಮಾಡಿ, ಅಕಸ್ಮಾತ್ ಏನಾದರೂ ಆ ಡ್ರೈವರ್ಗೆ ಡೋರ್ ಕಂಪ್ಲೀಟ್ ಆಗಿ ಲಾಕ್ ಆಗಿದ್ದು ಡೋರ್ ತೆಗೆಯೋಕೆನ ಆಗಿಲ್ಲ ಅಂತ ಹೇಳಿದ್ರೆ ಯಾವ ರೀತಿ ಅಂತೇಳಿ ಯೋಚನೆ ಮಾಡಿ. ಸುಟ್ಟ ತಕ್ಷಣ, ಶಾರ್ಟ್ ಸರ್ಕ್ಯೂಟ್ ಆದ ತಕ್ಷಣ ತುಂಬಾ ಸೇಫ್ಟಿ ಇರುತ್ತೆ, ಡೋರ್ ತೆಗೆಯೋಕೆ ಆಗೋದಿಲ್ಲ. ಸೊ ಆಗ ಯಾವ ರೀತಿ ಅಂತೇಳಿ ಯೋಚನೆ ಮಾಡಿ. ಗಾಜು ಕೂಡ ಗಟ್ಟಿಯಾಗಿರುತ್ತೆ, ಒಡೆಯೋಕೆ ಏನು ಇರೋದಿಲ್ಲ. ಸೊ ಗಾಜು ಕೂಡ ಒಡೆಯೋಕೆ ಆಗೋದಿಲ್ಲ. ಆಗ ಅದರ ಒಳಗಡೆನೆ ಸುಟ್ಟು ಮನುಷ್ಯ ಕೂಡ ಕರಕಲಾಗಬೇಕು ಈ ವಿಚಾರ. ಸೊ ಹಾಗಾಗಿ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಹತ್ತಿದ್ರೆ ಡೋರ್ ಸಡನ್ ಆಗಿ ಓಪನ್ ಆಗುವುದಿಲ್ಲ, ನಾವು ಗ್ಲಾಸನ್ನೇ ಒಡೆದು ಹೊರಗಡೆ ಬರಬೇಕು. ಸೊ ಒಂದು ಗಟ್ಟಿಯ ವಸ್ತುವನ್ನು ನಾವು ಕಾರಿನ ಒಳಗಡೆ ಇಟ್ಕೊಳ್ಬೇಕು ಅನ್ನುವಂಥ ವಿಚಾರದಲ್ಲಿ ಹೇಳಿದೆ. ಯಾಕಂತ ಹೇಳಿದ್ರೆ ಕೈಯಲ್ಲಿ ನಮಗೆ ಆ ಗಾಜನ್ನು ಒಡೆಯೋಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಒಂದಷ್ಟು ಜನ ಥಿಂಕ್ ಮಾಡ್ತಾ ಇರ್ತಾರೆ ಏನು ಅಂತ ಹೇಳಿದ್ರೆ, ನಾವು ಐಷಾರಾಮಿ ಕಾರಲ್ಲಿ ಓಡಾಡಬೇಕು, ಐಷಾರಾಮಿ ಜೀವನ ಮಾಡಬೇಕು, ಮತ್ತೆ ಐಷಾರಾಮಿ ಕಾರಲ್ಲಿ ಒಂದಷ್ಟು ಸೇಫ್ಟಿ ಜಾಸ್ತಿ ಇರುತ್ತೆ ಅನ್ನುವಂಥ ವಿಚಾರದಲ್ಲಿ. ಆದರೆ ನೋಡಿ ಯಾವ ರೀತಿಯ ಸೇಫ್ಟಿ ಇದೆ ಅನ್ನುವಂಥದ್ದು. ಸೊ ಒಂದು 50-60 ಲಕ್ಷ ಕೊಟ್ಟು ನಾವು BMW ಕಾರನ್ನು ಪರ್ಚೇಸ್ ಮಾಡ್ತೀವಿ, ಹೋಗೋಕೆ ಚೆನ್ನಾಗಾಗುತ್ತೆ, ಐಷಾರಾಮಿ ಆಗಿರುತ್ತೆ, ಮತ್ತು ಸೇಫ್ಟಿ ತುಂಬ ಇರುತ್ತೆ ಅಂತೇಳಿ. ಆದರೆ ಈ ರೀತಿ ಆದರೆ ಅಂತ ಹೇಳಿದರೆ ಒಂದು 50-60 ಲಕ್ಷಕ್ಕೆ ನಾವು ಕಾರ್ ಪರ್ಚೇಸ್ ಮಾಡಿದಾಗ ನಮಗೆ ಸರಿಸುಮಾರು ಅದು 10 ಕಾರ್ ಬರ್ಬೋದು ಅಂತ ಹೇಳಿದರೆ ಒಂದು 5 ಲಕ್ಷ ಬಜೆಟ್ನ, 6-7 ಲಕ್ಷ ಬಜೆಟ್ನ 10 ಕಾರ್ ಬರುತ್ತೆ. ಸೊ ಹಾಗಾಗಿ ಒಂದು ಕಾರಿನ ಬೆಲೆ 50-60 ಲಕ್ಷ ಆದರೆ ಅದು ಕೂಡ ಸುಟ್ಟು ಕರಕಲಾಗುತ್ತೆ ಅಂತ ಹೇಳಿದರೆ ಯೋಚನೆ ಮಾಡಿ.